Sri Dhanvantari seva pratistana ವತಿಯಿಂದ ರೂಪುಗೊಂಡಿರುವ ಶ್ರೀ ಅಮೃತಬಿಂದು ಪವಿತ್ರ ಕ್ಷೇತ್ರದಲ್ಲಿ ಸರ್ವ ರೋಗ ನಿವಾರಕ ಮಹಾವಿಷ್ಣು ಸ್ವರೂಪಿ ಶ್ರೀ ಧನ್ವಂತರಿ ಸ್ವಾಮಿಯ ಬೃಹತ್ ದೇಗುಲ ನಿರ್ಮಾಣವಾಗಲಿದೆ. ಲೋಕದ ಸಮಸ್ತ ಜನರಿಗೆ ಧನ್ವಂತರಿಯ ಕೃಪೆ ಒದಗಲಿ ಎಂಬ ಸದುದ್ದೇಶದಿಂದ ದಶಕೋಟಿ ಲೇಖನ ಜಪಯಜ್ಞವನ್ನು ಆರಂಭಿಸಲಾಗಿದೆ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀ ಧನ್ವಂತರಯೇ ನಮಃ ಎನ್ನುವ ಮಂತ್ರವನ್ನು ಬರೆಯುವ ಮೂಲಕ ಲೇಖನ ಜಪಯಜ್ಞದಲ್ಲಿ ಎಲ್ಲರೂ ಭಾಗಿಯಾಗಬಹುದು. ಇಡೀ ಬ್ರಹ್ಮಾಂಡಕ್ಕೆ ಒಡೆಯನಾದ ಶ್ರೀ ಧನ್ವಂತರಿ ಸ್ವಾಮಿಯನ್ನು ದಶಕೋಟಿ ಲೇಖನ ಜಪ ಮಹಾಯಜ್ಞದ ಮೂಲಕ ಆರಾಧಿಸಿ ಜಪಯಜ್ಞದ ಪುಸ್ತಕಗಳನ್ನು ಸ್ವಾಮಿಯ ಸಾನ್ನಿಧ್ಯದಲ್ಲಿ ಶಾಶ್ವತವಾಗಿ ಭೂಸ್ಥಾಪನೆ ಮಾಡುವ ಮೂಲಕ ಭಕ್ತಾದಿಗಳ ಪರವಾಗಿ ಸಂಕಲ್ಪಿಸಲಾಗುವುದು. ಅಂತಾರಾಷ್ಟ್ರೀಯ ಖ್ಯಾತಿಯ ಮಹಾಶಿಲ್ಪಿ ಅಯೋಧ್ಯೆ ರಾಮ ಮಂದಿರದ ಬಾಲರಾಮನ ನಿರ್ಮಾತೃ ಸನ್ಮಾನ್ಯ ಶ್ರೀ ಅರುಣ್ ಯೋಗಿರಾಜ್ ಅವರು ಶ್ರೀ ಧನ್ವಂತರಿ ದೇಗುಲದ ಪಂಚಮೂರ್ತಿಗಳ ನಿರ್ಮಾಣ ಮಾಡಲಿದ್ದಾರೆ. ಧನ್ವಂತರಿ ಸೇವಾ ಪ್ರತಿಷ್ಠಾನದ ವತಿಯಿಂದ ಶ್ರೀ ಧನ್ವಂತರಿ ಮಹಾಯಾಗ ಮತ್ತು ಧನ್ವಂತರಿ ಜಯಂತಿಯ ಪ್ರಯುಕ್ತ ಅಷ್ಟೋತ್ತರ ಶತ ಅಮೃತ ಕಳಸ ಕ್ಷೀರಾಭಿಷೇಕ ಮತ್ತು ತುಳಸಿ ಲಕ್ಷಾರ್ಚನಾ ಸಮರ್ಪಣಾ ಕಾರ್ಯಕ್ರಮ ನೆರವೇರಿತು. ಅಂತೆಯೇ ಧನ್ವಂತರಿ ಸೇವಾ ಪ್ರತಿಷ್ಠಾನದ ವತಿಯಿಂದ ರಚನಾತ್ಮಕ ವೈದ್ಯಕೀಯ ಸೇವೆ ಸಲ್ಲಿಸಲು ಕಾರ್ಯಾನುಷ್ಠಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ಧ್ಯಾನ ಮಂದಿರ, ರಿಹ್ಯಾಬಿಲೇಷನ್ ಸೆಂಟರ್, ಕಲ್ಯಾಣಿ ಶಾಪ್ಸ್, ವಸತಿ ಗೃಹಗಳು, ಆಸ್ಪತ್ರೆಯ ನಿರ್ಮಾಣ ಮಾಡಲು ಕಾರ್ಯಯೋಜನೆಯನ್ನು ರೂಪಿಸಲಾಗಿದೆ. ಈ ಬೃಹತ್ ದೇಗುಲ ನಿರ್ಮಾಣಗೊಳ್ಳಲು ಸದ್ಭಕ್ತರ ಸಹಕಾರ ಅತ್ಯಗತ್ಯ ಆಗಿರುವುದರಿಂದ ನಮೂದಿಸಿರುವ ಕ್ಯೂಆರ್ ಕೋಡ್ ಮೂಲಕ ತಮ್ಮ ಇಚ್ಛಾನುಸಾರ ದೇಣಿಗೆ ಕಾಣಿಕೆಗಳನ್ನು ಕಳುಹಿಸುವ ಮೂಲಕ ಸೇವೆ ಸಲ್ಲಿಸಬಹುದು. ಹಾಗೂ ಹೆಚ್ಚಿನ ವಿವರಗಳಿಗಾಗಿ ಪ್ರತಿಷ್ಠಾನದ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ವಿಚಾರ ವಿನಿಮಯ ಮಾಡಿಕೊಳ್ಳಬಹುದು.